ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ಇವು ನೋಡಿದ್ರನ ಖಾರ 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 ಮೆಣಸಿನ್ಕಾಯಿ ರೀ ಇವು, ಹಸಿ ಮೆಣಸಿನ್ಕಾಯಿ. ಖರೆ ಇವು ನೋಡಾಕನ ಖಾರದಪ್ಪ ಹೆಂಗೆ ತಿನ್ನೋದು ಅನಿಸ್ತಿರ್ಬೋದ್ರಿ. ಯಾಕಂದ್ರೆ ಈ ಥರ ನಾವು ಹೆಂಗೆ ಹಾಕಿವ್ರಲ್ಲ, ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಉಪ್ಪಿನಕಾಯಿ, ಮೆಣಸಿನ್ಕಾಯಿ ಉಪ್ಪಿನಕಾಯಿ ಭಾರಿ ಬೆಸ್ಟ್ ಆಕ್ಕಾವ್ರಿ. ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ತೊಗೊಂಡದೀವಿ ನಾವು ಇವನ್ನ. ಈ ರೀತಿ ಒಂದು ಸ್ವಲ್ಪ ಕಟ್ ಮಾಡೀವ್ರಿ ನಾವು. ಎಲ್ಲ ಮೆಣಸಿನ್ಕಾಯಿ ಇದೇ ರೀತಿನ ಕಟ್ ಮಾಡ್ಕೊಂಡದೀವು. ಮತ್ತು ಒಳಗಿನ ಬೀಜ ಏನು ತೆಗ್ದಿಲ್ರಿ ನಾವು, ಬೀಜ ಇಟ್ಟನ ಉಪ್ಪಿನಕಾಯಿ ಹಾಕಿವ್ರಿ, ಭಾರಿ ಬೆಸ್ಟ್ ಆಗ್ಯಾವು. ಇಲ್ಲಿ ಎಣ್ಣೆ ಐತ್ರಿ, ಬೆಲ್ಲ ಐತಿ. ಬೆಲ್ಲ ಆದ ನಂತರ ಮಸಾಲೆ ಐತ್ರಿ. ಇದು ಮಸಾಲೆ ಅದೇನು ಜೀರಿಗೆ ಇದಾವ್ರಿ, ಇವು ಸಾಸ್ಮೆ ಇದಾವ್ರಿ, ಇದು ಅರ್ಶಿನ ಪುಡಿ ಐತ್ರಿ, ಇದು ನಿಂಬಿಕಾಯಿ ರಸ ಐತ್ರಿ, ಇದು ಉಪ್ಪು ಐತ್ರಿ ರುಚಿಗೆ ತಕ್ಕಷ್ಟ, ಬೆಳ್ಳುಳ್ಳಿ ಇದಾವು. ಇಲ್ಲಿ ನೋಡ್ರಿ, ಗ್ಯಾಸ್ ಮ್ಯಾಲ ಒಂದ ಕಡಾವ್ಗೆ ಇಟ್ಕೊಂಡಿವ್ರಿ ನಾವು. ಬೆಲ್ಲ ಹಾಕಿದೀವಿ ನೋಡ್ರಿ. ಬೆಲ್ಲ ಆದ ನಂತರ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿವ್ರಿ ನಾವು. ಒಂದು ಸ್ವಲ್ಪ ಅಂದ್ರೆ ಒಂದು ಎರಡರಿಂದ ಮೂರು ಚಮಚೆ ರೀ, ಉಪ್ಪಿಟ್ಟು ತಿನ್ನೋ ಚಮಚೆ ಇರ್ಲಿ ನೋಡ್ರಿ. ಈಗ ಹಾಕಿಸಿಂದ ಈ ರೀತಿ ಅದನ್ನ ಪೈಲಾನ ಬೆಲ್ಲ ಮಿದುವಂಗೆ ಜಜ್ಕೊಂಡಿವ್ರಿ ನಾವು. ಜಜ್ಕೊಂಡಿದ್ರಿಂದ ಅದಕ್ಕೇನ ಕರ್ಗಸಾಕ ಲೇಟ್ ಆಗೋದಿಲ್ರಿ ಅದು. ಈ ರೀತಿ ಒಂದು ಸ್ವಲ್ಪ ಕೈ ಬಿಡ್ಲಾರ್ದ ತಿರ್ಕೋತ ಇರ್ಬೇಕ್ರಿ ಅದನ್ನ. ನೋಡ್ರಿ, ಇಲ್ಲಿ ನಾವು ತಿರ್ವಾಕತ್ತೀವಲ್ಲ, ಒಟ್ಟ ಒಂದು ಕುದಿ ತಗೋದ್ರಿ ಇದನ್ನ. ಒಂದ್ ಅಂದ್ರ ಒಂದ ಉಕ್ಕು ಬರ್ಬೇಕ್ರಿ, ಅಲ್ಲಿಗೆ ಆರ್ಸೆ ಬಿಡುದ್ರಿ ಅದನ್ನ. ನೋಡ್ರಿ, ಇಲ್ಲಿ ನಾವು ಕುದಿಸೋದು ತೋರ್ಸಾಕತ್ತೀವು. ಅಂದ್ರ ಈ ತರ ಆನ್ ಮಾಡಿ ಹಾಕಿದ್ರ ಉಪ್ಪಿನಕಾಯಿ ಯಾವಾಗ್ಲಿ ಜಲ್ದಿ ತಿನ್ಬೋದ್ರಿ. ನೋಡ್ರಿ, ಇಲ್ಲಿ ಇಷ್ಟ ಆತಂದ್ರ ಮುಗಿತ್ರಿ. ಇನ್ನ ಆರಿಸಿ ಬಿಡೋದು, ಗ್ಯಾಸ ತೆಗದ ಇಟ್ಕೊಂಡ್ಬಿಡೋದ್ರಿ ಇದನ್ನ. ಆನ ಆಗೇತ್ರಿ ಇದು. ಆನ್ ಅಂದ್ರ ಉಂಡಿಗತಿ ತಗೋತಿರ್ಲೆ ಆ ಥರ ಆನ್ ಅಲ್ರಿ ಇದು. ಒಂದು ಉಕ್ಕು ಬತ್ತಂದ್ರ ಮುಗೀತ್ರಿ. ಇಲ್ಲಿ ಒಂದ್ ಪಾತ್ರೆ ಒಳಗ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಎಣ್ಣೆ ಕಾದತಿ, ಸಾಸ್ಮಿ ಹಾಕಿದೀವಿ ನೋಡ್ರಿ. ಸಾಸ್ಮಿ ಒಂದ್ ಸ್ವಲ್ಪ ಚಟಪಟ ಅಂದಿಂದ ಜೀರಿಗೆ ಹಾಕೋದ್ರಿ. ಜೀರಿಗೆ ಅದಿಂದ ಇವು ಬೆಳ್ಳುಳ್ಳಿ ಇದಾವ್ರಿ. ಬೆಳ್ಳುಳ್ಳಿ ಜಜ್ಜುವಂಗಿಲ್ರಿ, ಹಂಗ ಹಾಕಿ ಬಿಡುದ್ರಿ ಇವ್ತರನ ಎಣ್ಣೆ ಒಳಗ. ನೋಡ್ರಿ, ಈಗ ಬೆಳ್ಳುಳ್ಳಿ ಹಾಕಿದ್ದಿಂದ ಒಂದ್ ಸ್ವಲ್ಪ ತಿರುಗಾಡೋದ್ರಿ ಈ ರೀತಿ. ಈಗ ನೋಡ್ರಿ, ಇದು ಮಸಾಲೆ ಐತ್ರಿ, ಇದು ಅರ್ಶಿನ ಪುಡಿ ಐತ್ರಿ. ಅರ್ಶಿನ ಪುಡಿ ಆದ ನಂತರ ಇದು ರುಚಿಗೆ ತಕ್ಕಷ್ಟ ಉಪ್ಪು ಐತ್ರಿ. ಉಪ್ಪು ಆದಿಂದ ಒಂದು ಸ್ವಲ್ಪ ತಿರುಗಾಡ್ಕೋದ್ರಿ ಚಲೋ ತಂಗೆ.
ಯಾಕಂದ್ರೆ ಇದಕ್ಕೆ ಖಾರ ಹಾಕಂಗಿಲ್ರಿ, ಯಾಕಂದ್ರೆ ಮೆಣಸಿನ್ಕಾಯಿನ ಖಾರ ಇರ್ತಾವ್ರಲೆ, ಅದಕ್ಕೆ ಖಾರ ಏನು ಹಾಕಿಲ್ಲ. ಬೆಳ್ಳುಳ್ಳಿ, ಜೀರಿಗೆ, ಉಪ್ಪ. ಇಲ್ಲಿ ನೋಡ್ರಿ ಈಗ ನಿಂಬೆ ಹಣ್ಣಿನ ರಸ ಹಾಕಿದೀವ್ರಿ, ಒಂದು ನಿಂಬೆ ಹಣ್ಣಿಂದ್ರಿ. ಈ ರೀತಿ ತೆಗೆದ ಸೋಸಿ ಇಟ್ಕೋದ್ರಿ ಅದನ್ನ, ಬೀಜ ಆತಿ ಬೀಳಲ್ದಂಗ. ನೋಡ್ರಿ ಈಗ ಇಷ್ಟ. ಇದನ್ನ ತಿರುವಾಡ ಮುಂದೆ ಉರಿ ಮಾತ್ರ ಗ್ಯಾಸ ಆರ್ಸೆ ಬಿಡೋದ್ರಿ. ಸಾಸ್ಮಿ ಜೀರಿಗೆ ಹಾಕಿದಿನ ಚಟಪಟ ಏನು ಅಂದಿರ್ತೈತ್ರಲ್ಲ, ಗ್ಯಾಸ್ ಆರ್ಸೆ ಬಿಡುದ್ರಿ ಅಲ್ಲಿಗೆ. ಈಗ ನೋಡ್ರಿ ಇವು ಕಟ್ ಮಾಡಿ ಇಟ್ಕೊಂಡಂತ ಮೆಣಸಿನ್ಕಾಯಿ ತಂದ ಸೇರ್ಸಿದೀವ್ರಿ. ಈ ಥರ ಉಪ್ಪಿನಕಾಯಿ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಹೆಂಗಾಗ್ಯಾವ ಅನ್ನೋದು ನಮ್ಮ ಕಮೆಂಟ್ನ್ಯಾಗೂ ತಿಳಿಸ್ರಿ. ಯಾಕಂದ್ರೆ ಇವು ಎಷ್ಟೆಷ್ಟು ಕಳಿತಾವ್ರಲ್ಯ ಅಷ್ಟು ಚಲೋ ಅನಿಸ್ತೈತ್ರಿ ತಿನ್ನಾಕ, ರಸಾನೂ ವೇಸ್ಟ್ ಆಗಂಗಿಲ್ಲ. ರಸ ಹಾಕೊಳ್ದು ಒಂದು ಮೆಣಸಿನ್ಕಾಯಿ ಹಾಕೊಳ್ದ್ರಿ ಭಾರಿ ಬೆಸ್ಟ್ ಹತ್ತತಿ ನೋಡ್ರಿ. ಈಗ ಅವು ಎಲ್ಲ ರೆಡಿ ಆದಿಂದ ಇಲ್ಲಿ ತಂದ ಇದನ್ನ ಪಾಕ ಸೇರಿಸಿ ಬಿಡೋದು ನೋಡ್ರಿ. ಅದಕ್ಕೆ ಮೆಣಸಿನ್ಕಾಯಿ ಉಪ್ಪಿನಕಾಯಿಗೆ ನೋಡ್ರಿ ಈಗ ಅಷ್ಟು ಹಾಕಿದೀವಿ ನಾವು. ಅಷ್ಟು ಹಾಕಿ ಈ ರೀತಿ ತೆಳಗ ಮೇಲೆ ತೆಳಗ ಮೇಲೆ ಚಲೋ ತಂಗೆ ತಿರುವಾಡ್ಕೋಬೇಕ್ರಿ. ನೋಡ್ರಿ ಇಲ್ಲಿ ನಾವು ತಿರುವಾಡಾತದೀವಿ. ಈ ರೀತಿ ಆತಂದ್ರೆ ಭಾರಿ ಬೆಸ್ಟ್ ಆಕಾವ್ರಿ ಇವು. ಮೆಣಸಿನ್ಕಾಯೋ ಏನ ಎದರ ಉಪ್ಪಿನಕಾಯಿ ಅಂತ ಕೇಳ್ಬೋದ್ರಿ, ಆ ಟೈಪ್ ಆಕಾವ್ರಿ ಇವು. ಮೆಣಸಿನ್ಕಾಯಿ ಉಪ್ಪಿನಕಾಯಿ ಏನ ಅನ್ಸುದಿಲ್ರಿ ಇವು, ಖಾರ ಅನ್ನೋದು ಹೋಗೇ ಬಿಡ್ತತ್ರಿ. ನೋಡ್ರಿ ಈಗ ಇಲ್ಲಿ ಇಷ್ಟ ಆತಂದ್ರ ಮುಗೀತ್ರಿ ಇದು ಉಪ್ಪಿನಕಾಯಿ ಅಂತೂ ರೆಡಿ ಆದವ್ರಿ ಇವು ಮೆಣಸಿನ್ಕಾಯಿ. ಇಲ್ಲಿ ನೋಡ್ರಿ ಒಂದು ಬೋಲ್ಗೆ ಸರ್ವ್ ಮಾಡಾಕತ್ತೀವ್ರಿ ನಾವು. ಇವು ಮೆಣಸಿನ್ಕಾಯಿ ಉಪ್ಪಿನಕಾಯಿ ರೆಸಿಪಿ ನಾವು ಮಾಡಿದಂಥದ್ದು ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡ್ರಿ ಇದೇ ಥರ ಒಂದು ಐದಾರು ಥರ ಉಪ್ಪಿನಕಾಯಿಗಳು ನಾವು ಅಮ್ಮನ ಅಡುಗೆ ಚಾನಲ್ದಾಗ ಮಾಡಿ ಹಾಕೀವ್ರಿ. ಒಂದು ಸಲ ಹೋಗಿ ನೋಡಿ ಬರ್ರಿ ಅಮ್ಮನ ಅಡುಗೆ ಚಾನಲ್ಗೆ. ಎಲ್ಲ ಥರ ಅದಾವ್ರಿ, ಒಂದು ಐದಾರು ಥರ ಅಂತರೂ ಅದ ಅದಾವ್ರಿ. ಇದೇ ರೀತಿ ಮಾಡಿದೀವ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರಿಗೂ ನಮಸ್ಕಾರ.